ಹದಿಮೂರು ಎಕರೆ ಜಾಗ ಇವತ್ತು ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಸಸ್ಯ ಪ್ರಭೇದಗಳನ್ನು ಒಳಗೊಂಡು ಕಾಡಿನ ಹಾಗೆ ಮಾಡಲಿಕ್ಕೆ ಆಗಿದೆ. ಎಲ್ಲರಿಗೂ ಜೀವನದಲ್ಲಿ ಆರೋಗ್ಯ ಬೇಕು ಮತ್ತು ಆರೋಗ್ಯದ ಇದ್ರೆ ಮಾತ್ರ ಆನಂದ ಸಿಗುತ್ತೆ. ಈ ಆರೋಗ್ಯಕ್ಕಾಗಿ ಆನಂದಕ್ಕಾಗಿ ನಾವು ಕಷ್ಟಪಡುವಾಗ ಕಾಡಿನ ಕಷ್ಟದ ಜೊತೆ ಕಷ್ಟಪಡೋದು ಒಳ್ಳೇದ, ನಗರದ ಕಷ್ಟದ ಜೊತೆ ಕಷ್ಟಪಡೋದು ಒಳ್ಳೇದ ಅಂತ ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ಯಾವುದೇ ಭೂಮಿಯನ್ನಾದರೂ ಸಹ ಫಲವತ್ತು ಮಾಡಬಹುದು ಅನ್ನುವಂತಹ ಒಂದು ಇಚ್ಛಾಶಕ್ತಿಯಿಂದ ಪಾಂಡವರ ಆದರ್ಶವನ್ನು ಮುಂದಿಟ್ಟು ಇದಕ್ಕೆ ಇಂದ್ರಪ್ರಸ್ಥ ಅಂತ ಹೆಸರಿಡುವ ಮತ್ತು ಈ ಬಯಲು ಸೀಮೆಯನ್ನ ಮಲೆನಾಡು ಮಾಡುವಂತಹ ಕೆಲಸದಲ್ಲಿ ಅದು ಆ ಹೆಸರು ಸ್ಫೂರ್ತಿ ಆಯಿತು ಅಂತ ಅನ್ಬೋದು. ಒಂಥರದಲ್ಲಿ ನೋಡಿದ್ರೆ ಎಲ್ಲ ಸಮಸ್ಯೆಗಳ ಮೂಲದಲ್ಲಿ ಬಹುಶಃ ದುಡ್ಡೇ ಇದೆ ಅಂತ ಅನ್ಸುತ್ತೆ. ಪ್ರಕೃತಿ ನಿರ್ಮಾಣದ ಶಕ್ತಿ ಇದೆ ಅಂದ್ರೆ ಮೂರು ವರ್ಷ ಮಳೆ ಬೀಳದೆ ಹೋದ್ರೂ ಸಹ ಇವು ಸಾಯಲ್ಲ. ಎಲ್ಲೆಲ್ಲೂ ಸಹ ಪಸರಿಸಿ ಎಂತಹ ಬರಡು ಭೂಮಿಯನ್ನಾದರೂ ಸಹ ಸಮೃದ್ಧವಾದಂತಹ ಮಲೆನಾಡನ್ನ ಆಗಿ ಪರಿವರ್ತಿಸುವ ಶಕ್ತಿ ಇಂತಹ ಮರಗಿಡಗಳಿಗೆ ಅದರ ಬೇರಿನ ಮೂಲಕವೂ ಇದೆ, ಬೀಜದ ಮೂಲಕವೂ ಇದೆ. ಎಷ್ಟೇ ನೀರು ಅಶುದ್ಧವಾಗಿದೆ ಅಂದ್ರೆ ನಮ್ಮ ಜೀವನ ಶುದ್ಧವಾಗಿಲ್ಲ ಅನ್ನುವುದನ್ನದು ಹೇಳುತ್ತಾ, ನಮ್ಮ ಜೀವನದ ಶುದ್ಧೀಕರಣದ ಬಗ್ಗೆ, ನಾವು ತಿನ್ನುವ ಆಹಾರ ಯಾವ ಮೂಲದಿಂದ ಹೇಗೆ ಬರಬೇಕು ಅನ್ನುವುದರ ಬಗ್ಗೆ ನಾವು ಯೋಚನೆ ಮಾಡದೆ ಹೋದ್ರೆ ಪರಿಹಾರ ಸಿಕ್ಕಕ್ಕಾಗಲ್ಲ. ಎಷ್ಟು ಸುಂದರವಾಗಿದೆ, ಋಷಿ ಈ ಗಡ್ಡ ಬಿಟ್ಟ ಹಂಗೂ ಇದೆ, ಇಲ್ಲಿ ಅಡಿಗಳಲ್ಲಿ ಕೂತು ತಪಸ್ಸು ಮಾಡೋದಕ್ಕೂ ಸಾಧ್ಯ ಇದೆ. ಎಷ್ಟು ತಂಪಿದೆ ಅಂದ್ರೆ ಇದರ ಅಡಿಯಲ್ಲಿ ನಿಮಗೆ ಮೂವತ್ತು ಡಿಗ್ರಿಗಿಂತ ಹೆಚ್ಚು ಉಷ್ಣಾಂಶ ಆಗಕ್ಕೆ ಸಾಧ್ಯ ಇಲ್ಲ. ನಮಗೆ ಗೊತ್ತಿಲ್ಲದ್ದು ಎಲ್ಲವೂ ಸಹ ಕಳೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇದೆ ಕಾಂತಿ ವರ್ಚಸ್ಸು ಅನ್ನುವುದೇ ಕಳೆಯ ನಿಜವಾದ ಅರ್ಥ. ನಮ್ಮ ಮುಖದಲ್ಲಿ ಅದು ಇರಬೇಕು, ಭೂಮಿಗೆ ಅದು ಇರಬೇಕು. ಇದನ್ನ ನಾಶ ಮಾಡುವ ಮೂಲಕ ನೆನಪಿನ ಶಕ್ತಿಯ ಸಣ್ಣ ಸಾಧ್ಯತೆಯನ್ನು ನಾವು ಕಳ್ತಿದ್ದೇವೆ ಕಳ್ಕೊಂಡಿದ್ದೇವೆ ಅಂತ ಸಹ ಅಂದ್ಕೊಳ್ಬೋದು. ಯಾಕಂದ್ರೆ ಇದು ನೋಡಿಲ್ಲ, ಇದನ್ನು ತಿನ್ನಲ್ಲ, ಇನ್ನು ನೆನಪಿನ ಶಕ್ತಿ ಹೇಗೆ ಬರುತ್ತೆ? ಪುಸ್ತಕದಲ್ಲಿ ದುಡ್ಡು ಮಾಡ್ಲಿಕ್ಕೆ ಏನ್ ಹೇಳ್ಕೊಟ್ಟಿದಾರೋ ಅದನ್ನ ಓದಿದ್ರೆ ತಿಳಿದ್ರೆ ಮಾತ್ರ ಅದು ನಮ್ಮ ಜೀವನದ ಸಾರ್ಥಕತೆಗೆ ಆಗುತ್ತೆ ಅಂತ ಹೊರತು ದುಡ್ಡಿಗೂ ಸಹ ಮೂಲದಲ್ಲಿ ಪ್ರಕೃತಿ ಇದೆ ಅಂತ ನಾವು ಅರ್ಥ ಮಾಡಿಕೊಳ್ಳುವಂತಹ ಒಂದು ಶಕ್ತಿಯನ್ನ ಕಳ್ಕೊಂಡಿದ್ದೀವಿ. ಕೂಲಿಕಾರರನ್ನು ಕಾರ್ಮಿಕರನ್ನು ದುಡಿಸಿ ಕೆಲಸ ಮಾಡಿಸ್ಕೊಳ್ಬೋದು, ಆದ್ರೆ ಅವ್ರಿಗೆ ಸಂಬಳ ಕೊಡ್ಬೇಕಾ ಬೇಡವಾ? ಪ್ರಕೃತಿಯ ಪರವಾಗಿ ಕೆಲಸ ಮಾಡುವಂತಹ ಇಷ್ಟೊಂದು ರೀತಿಯ ಕೀಟ ಕೀಟಗಳಿಗೆ, ಜೇಡಗಳಿಗೆ, ವಿವಿಧ ಜೀವಿಗಳಿಗೆ ಸಂಬಳ ಕೊಡಲ್ಲ, ಸಂಬಳ ಅಲ್ಲ, ಅದ್ರ ಪಾಲ್ನ ಆಹಾರ ಅದೇ ಹುಡುಕಿ ತಿಂತದೆ, ಅದಕ್ಕೂ ಬಿಡಲ್ಲ ಅಂದ್ರೆ ನಮ್ಮನ್ನು ಯಾರು ಹೇಗೆ ಮೆಚ್ಚೋದಕ್ಕೆ ಸಾಧ್ಯ?
ನಮಸ್ಕಾರ ಸರ್.
ನಮಸ್ತೆ.
ಇವತ್ತು ನಾವು ಮೈಸೂರಿಗೆ ಬಂದಿದ್ವಿ, ನಿಮ್ ತೋಟಕ್ಕೆ ಬಂದ್ವಿ. ಹಾಗೆ ಇದು ಸುಮಾ ಹಿಂದೆನೂ ಒಂದ್ ಎರಡ್ ಮೂರ್ ಸರಿ ಬಂದಿದ್ವಿ. ನಿಜವಾಗ್ಲೂ ಇದೊಂದು ಅದ್ಭುತ <laughs> ತೋಟ ನಿರ್ಮಾಣ ಮಾಡಿದ್ದೀರ. ಇದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಮತ್ತು ಸಂಪೂರ್ಣ ಒಂದ್ಸರಿ ತೋಟದ ಪರಿಚಯನೂ ಮಾಡಿಸಿ.
<laughs> ತುಂಬ ಸಣ್ಣ ಪ್ರಶ್ನೆಯಲ್ಲಿ ಎಷ್ಟಾದರೂ ಹೇಳುವಷ್ಟು ಸೇರಿಸಿ ಕೇಳಿದ್ದೀರಿ, ಹೇಗೆ ಹೇಳಬೇಕು ಅಂತ. ಇಂದ್ರಪ್ರಸ್ಥ ಅಂತ ನಮ್ಮ ತೋಟದ ಹೆಸರು. ನಲವತ್ತ ಮೂರು ವರ್ಷದ ಹಿಂದೆ ನಾನು ವಿದ್ಯಾಭ್ಯಾಸದ ನಂತರ ಕೃಷಿ ಜೀವನವನ್ನೇ ಪ್ರಾರಂಭ ಮಾಡಿದೆ. ಇಲ್ಲಿ ಮೈಸೂರಿನ ಹತ್ತಿರದ ಜಾಗ ಇದು. ಸಾಮಾನ್ಯವಾಗಿ ಎಲ್ಲ ಬಯಲುಸೀಮೆಯಲ್ಲಿ ಬೀಳುವ ಹಾಗೆ ಇಪ್ಪತ್ತರಿಂದ ಮೂವತ್ತು ಇಂಚು ಮಳೆ ಬೀಳುವಂಥ ಪ್ರದೇಶ ಇದು. ಆದರೆ ಬರಬರ್ತಾ ನಾನು ಹುಟ್ಟಿ ಬೆಳೆದದ್ದು ದಕ್ಷಿಣ ಕನ್ನಡದ ಭಾರಿ ಮಳೆ ಬೀಳುವ ಪ್ರದೇಶದಲ್ಲಾದದ್ರಿಂದ ಅಲ್ಲಿಯ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡುವಂತಹ ಯೋಚನೆಗಳು ನನಗೆ ಸದಾ ಇತ್ತು. ಯಾಕಂದರೆ ಯಾವುದೇ ಒಂದು ಜೀವಿಯ ಅಥವಾ ಮಕ್ಕಳ ಮನೋಧರ್ಮ ಹೇಗಿರ್ತದೆ ಅಂದರೆ, ಮಾತೃಭೂಮಿಯಲ್ಲಿ ಮಾತೃವಾತ್ಸಲ್ಯದಲ್ಲಿ ಏನನ್ನು ನಾವು ಕಲಿಸಿದ್ದೇವೋ, ಒಂದು ಬೆಕ್ಕಿರಲಿ, ನಾಯಿ ಇರಲಿ, ಹಸು ಇರಲಿ, ಅದು ಜೀವನ ಅದು ತಾಯಿಯಿಂದನೇ ಮುಂದುವರಿಕೆಯಾಗಿಯೇ ನಡೀತದೆ.
ಹೌದು.
ಪ್ರಕೃತಿ ದತ್ತವಾಗಿಯೇ ಜೀವನದ ಧರ್ಮ ಮಾತೃ ವಾತ್ಸಲ್ಯದ ಒಂದಿಗೆ ಮಾತೃಭೂಮಿಯನ್ನು ಹೊಂದಿಯೇ ನಡೆಯುವಂಥದ್ದು. ಹಾಗಾಗಿ ದಕ್ಷಿಣ ಕನ್ನಡದ ಕಾಡು ಮಲೆನಾಡನ್ನು ಇಲ್ಲಿ ಮಾಡುವಂತಹ ಯೋಚನೆಗಳು ನನ್ನಲ್ಲಿ ದಟ್ಟವಾಗಿತ್ತು. ಅಲ್ಲಿಗೆ ಹೋದಾಗ ಹೋಗುವಾಗ ದಾರಿಯಲ್ಲಿ ಸಿಕ್ಕಿದ ಅಲ್ಲಿರುವಂತಹ ಹೊಸ ಗಿಡಗಳನ್ನು ಎಲ್ಲ ತಂದು ಇಲ್ಲಿ ಸೇರಿಸ್ತಾ ಬಂದೆ. ಹಾಗೆ ಇದು ಹದಿಮೂರು ಎಕರೆ ಜಾಗ ಇವತ್ತು ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಸಸ್ಯ ಪ್ರಭೇದಗಳನ್ನು ಒಳಗೊಂಡು ಕಾಡಿನ ಹಾಗೆ ಮಾಡಲಿಕ್ಕೆ ಆಗಿದೆ.
ಹ್ಮ್.
ಕಾಡು ಅಂದರೆ ಪ್ರಕೃತಿಗೆ ಅತ್ಯಂತ ಹತ್ತಿರದ ಒಂದು ಜೀವ ವ್ಯವಸ್ಥೆ ಅದು. ಕಾಡಿನಲ್ಲಿ ಇದು ಕಾ ಇದು ಸಸ್ಯಗಳ ದಟ್ಟಣೆ ಇರುವುದರಿಂದ ಅಲ್ಲಿ ದ್ಯುತಿ ಸಂಶ್ಲೇಷಣೆ ಚೆನ್ನಾಗಿ ಆಗಿ ಶಕ್ತಿ, ಸೂರ್ಯನ ಶಕ್ತಿ ಭೂಮಿಯ ಇದು ಸಂಪತ್ತಾಗಿ ಅಥವಾ ಫಲವತ್ತತೆಯಾಗಿ ಪರಿವರ್ತನೆ ಆಗುತ್ತೆ. ಅದು ತೀರಾ ಜೀವಿಗಳಿಗೆ ಅವಶ್ಯವಾದಂತಹ ಒಂದು ವಾತಾವರಣ ಪರಿಸ್ಥಿತಿ. ಹಾಗೆ ಅಂತ ಅಲ್ಲಿ ಕಷ್ಟ ಇಲ್ಲ ಅಂತಲ್ಲ, ಜೀವನಕ್ಕೆ ಸದಾ ಕಷ್ಟ ಇದೆ. ಕಾಡಿನ ಕಷ್ಟವನ್ನು ನಿವಾರಣೆ ಮಾಡಬೇಕು ಅಂತ ನಾವು ನಾಡು ಮಾಡಿದೆವು, ನಾಡಿನ ಕಷ್ಟವನ್ನು ನಿವಾರಣೆ ಮಾಡಬೇಕು ಅಂತ ನಗರ ಮಾಡಿದೆವು. ಈಗ ಏನಾಗಿದೆ ಅಂದರೆ, ನಗರದ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಕಾಡು ಇಲ್ಲದ ಕಷ್ಟ ಕಾಡಿನ ಕಷ್ಟಕ್ಕಿಂತ ಜಾಸ್ತಿ ಆಗುವಂತಹ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ.
ಹ್ಮ್.
ಹಾಗಾಗಿ ನಾವು ಜೀವನವನ್ನು ಅಂತಿಮವಾಗಿ ಎಲ್ಲರಿಗೂ ಜೀವನದಲ್ಲಿ ಆರೋಗ್ಯ ಬೇಕು ಮತ್ತು ಆರೋಗ್ಯದ ಇದ್ದರೆ ಮಾತ್ರ ಆನಂದ ಸಿಗುತ್ತೆ. ಈ ಆರೋಗ್ಯಕ್ಕಾಗಿ ಆನಂದಕ್ಕಾಗಿ ನಾವು ಕಷ್ಟಪಡುವಾಗ ಕಾಡಿನ ಕಷ್ಟದ ಜೊತೆ ಕಷ್ಟಪಡೋದು ಒಳ್ಳೇದ, ನಗರದ ಕಷ್ಟದ ಜೊತೆ ಕಷ್ಟಪಡೋದು ಒಳ್ಳೇದ ಅಂತ ಯೋಚನೆ ಮಾಡಬೇಕಾಗತ್ತೆ.
ಉತ್ತರ ಬಹುಶಃ ಮಧ್ಯದಲ್ಲಿರ್ಬೋದು. ಆದರೆ ಮಧ್ಯದಲ್ಲಿ ನಿಲ್ಸೋದು ಹೇಗೆ? ಬ್ರೇಕ್ ಬೇಕಲ್ಲ.
ಹ್ಮ್
ವಾಹನ ಏನಾದರೂ ಓಡುವಾಗ ತೊಂದರೆ ಆಯಿತು ಅಂದರೆ ನಿಲ್ಸೋಕ್ಕೆ ಬ್ರೇಕ್ ಬೇಕು. ಹೋಗೋದು ಅನ್ನ ನಾವು ಅಭಿವೃದ್ಧಿ ಅಂತ ಕಲ್ಪಿಸಿದ್ರೆ ನಿಲ್ಸೋದನ್ನು ಅಧೋಗತಿ ಅಂತ ಕಲ್ಪಿಸೋಕ್ಕಾಗಲ್ಲ. ಇವತ್ತು ನಾವು ಹಾಗೆ ತಿಳ್ಕೊಂಡಿದ್ದೀವಿ. ನಾವು ಅಭಿವೃದ್ಧಿ ಆಗುವಾಗ ನಿಲ್ಲಬಾರ್ದು, ಹೋಗ್ತಾನೆ ಇರಬೇಕು, ಎಷ್ಟು ಕುಟ್ಟಿದ್ರೂ ಪರವಾಗಿಲ್ಲ ಅಂತ ಇದ್ದೀವಿ. ಇಂತಹ ಒಂದು ಸ್ಥಿತಿಯೊಳಗೆ ನಾವು ಮತ್ತೆ ಕೃಷಿಯನ್ನು ಮರುವ್ಯಾಖ್ಯಾನ ಮಾಡುವಂತಹ ಒಂದು ತೀವ್ರ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ.
ನಿಮ್ಮ ತೋಟಕ್ಕೂ ಹೆಸರು ವಿಶೇಷವಾಗಿ ಇಟ್ಟಿದ್ದಾರೆ ಸರ್, ಇಂದ್ರಪ್ರಸ್ಥ ಅಂತ ಹೇಳಿ. ಪಾಂಡವರು ತಮ್ಮ ಇದಕ್ಕಿದ್ದಂತ ಹೆಸರು, ಅದನ್ನ ನೀವು ನಿಮ್ಮ ತೋಟಕ್ಕೆ ಇಡಕ್ಕೆ ಕಾರಣ?
ಪಾಂಡವರಿಗೂ ಕೌರವರಿಗೂ ದಾಯಾದಿ ಜಗಳ ಆಗುವಾಗ ಯಾರಿಗೆ ಯಾವ ಭಾಗ ಬರಬೇಕು ಅನ್ನುವಂತಹ ಒಂದು ಚಿಂತೆ ಮತ್ತು ಸ್ಪರ್ಧೆ ಶುರುವಾಯಿತು. ಆಗ ಹಸ್ತಿನಾವತಿ ಅಭಿವೃದ್ಧಿಗೊಂಡ ಜಾಗ, ಸಂಪತ್ಭರಿತವಾದದ್ದು, ರಾಜ್ಯದ ರಾಜಧಾನಿಯಾಗಿತ್ತು. ಆ ಜಾಗ ನಮಗೆ ಬೇಕು ಅನ್ನುವಂಥ ತಿಕ್ಕಾಟ ಬೇಡ ಅಂತ, ನಮಗೆ ಕಮ್ಮಿದಾದರೂ ತೊಂದರೆ ಇಲ್ಲ, ನಾವು ಯ ಭೂಮಿಯಲ್ಲಿ ನಾವೀಗ ಒಂದಷ್ಟನ್ನು ಬರಡು ಭೂಮಿ, ಒಂದಷ್ಟನ್ನು ಫಲವತ್ತು ಭೂಮಿ ಅಂತ ತಿಳ್ಕೊಳ್ತೀವಿ. ಸ್ವಲ್ಪ ಮಟ್ಟಿಗೆ ನಿಜ. ಆದರೆ ಎಂಥ ಬರಡು ಭೂಮಿಯಲ್ಲಾದರೂ ಸಹ ಒಂದಷ್ಟು ಜೀವಿಗಳಿರ್ತವೆ. ಆ ಜೀವಿಗಳಿಗೆ ಆ ಬರಡುತನದಲ್ಲೇ ಜೀವನ ಇದೆ, ಆದ್ದರಿಂದ ಅವಕ್ಕದು ಸಮೃದ್ಧನೇ ಇದೆ. ಹಾಗಾದರೆ ನಾವು ಸಹ ಮನುಷ್ಯರು, ವಿವೇಕವುಳ್ಳವರು, ದೈಹಿಕ ಸಾಮರ್ಥ್ಯವನ್ನು ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚುಳ್ಳವರು. ಯಾಕೆ ಬರಡು ಭೂಮಿಯನ್ನು ಸಹ ನಮ್ಮ ಜೀವನದ ಒಂದು ಭಾಗವಾಗಿ ಮಾಡಿ ಜೀವನಕ್ಕೆ ಅನುಕೂಲವಾಗಿ ಮಾಡಬಾರದು ಅನ್ನುವಂತಹ ಯೋಚನೆಯೊಳಗೆ ಪಾಂಡವರು ಇಂದ್ರಪ್ರಸ್ಥವೆಂಬಂತಹ ಅತ್ಯಂತ ಬರಡು ಭೂಮಿಯನ್ನು ಆಯ್ಕೆ ಮಾಡಿದರು, ತಮ್ಮ ಭಾಗವಾಗಿ ಸ್ವೀಕರಿಸಿದರು. ಮತ್ತು ಸಾಧನೆಯಿಂದ, ಶ್ರದ್ಧೆಯಿಂದ, ದುಡಿಮೆಯಿಂದ ಅದನ್ನು ಫಲವತ್ತಾಗಿ ಸಮೃದ್ಧವಾಗಿ ಪರಿವರ್ತನೆ ಮಾಡಿದರು. ಈ ಹಿನ್ನೆಲೆಯೊಳಗೆ ಯಾವುದೇ ಭೂಮಿಯನ್ನಾದರೂ ಸಹ ಫಲವತ್ತು ಮಾಡಬಹುದು ಅನ್ನುವಂತಹ ಒಂದು ಇಚ್ಛಾಶಕ್ತಿಯಿಂದ ಪಾಂಡವರ ಆದರ್ಶವನ್ನು ಮುಂದಿಟ್ಟು ಇದಕ್ಕೆ ಇಂದ್ರಪ್ರಸ್ಥ ಅಂತ ಹೆಸರಿಡುವ ಮತ್ತು ಈ ಬಯಲು ಸೀಮೆಯನ್ನು ಮಲೆನಾಡು ಮಾಡುವಂತಹ ಕೆಲಸದಲ್ಲಿ ಅದು ಆ ಹೆಸರು ಸ್ಫೂರ್ತಿ ಆಯಿತು ಅಂತ ಅನ್ಬೋದು.
ಹ್ಮ್ ಹ್ಮ್ ಈ ಒಂದು ಹಂತದಲ್ಲಿ ಇದು ಸ್ವಲ್ಪ ಬಯಲಾದ್ರೂ ಕೂಡ ಇಡೀ ಈ ಮೈಸೂರು ಭಾಗ ಅದೆಲ್ಲ ಸ್ವಲ್ಪ ಇಲ್ಲಿ ನೀರು ಸಮೃದ್ಧವಾಗೇ ಇದೆ. ಅಂದ್ರೆ ಈಗ ನಾವು ಉತ್ತರ ಕರ್ನಾಟಕದವರಾಗಿ ನಮಗೆ ನೀರಿಂದು ಕೊರತೆ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಈ ತರದ ವ್ಯವಸ್ಥೆ ಅಲ್ಲಿ ಅಂದ್ರೆ ಈಗ ಸಂಪೂರ್ಣ ಬರಡಾದಂಥ ಪ್ರದೇಶ ಒಳಗೂ ಈ ತರದ ವ್ಯವಸ್ಥೆ ಆಗಬಹುದಾ, ಮಾಡಬಹುದಾ?
ಹಾಂ, ಖಂಡಿತವಾಗಿ. ಈ ಭೂಮಿಯ ವಿನ್ಯಾಸ ಹೇಗಿದೆ ಅಂದರೆ ಯಾವ ಜೀವಿಗೂ ಕೊರತೆ ಆಗದ ಹಾಗೆ ಪ್ರಕೃತಿಯೋ ಅಥವಾ ದೇವರೋ ಹೇಗೆ ಬೇಕಾದರೂ ಸಹ ನಾವು ಅದನ್ನು ಕರಿಬಹುದು. ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದೆ. ಈಗ ನಿಮ್ಮ ಉತ್ತರ ಕರ್ನಾಟಕದ ಭಾಗಕ್ಕೆ ನೋಡಿದರೆ ಅದು ಬರಡಾದದ್ದು ಇತ್ತೀಚಿನ ಕಾರಣದಿಂದ ಅಂತ ಅನಿಸುತ್ತೆ. ನಾವು ಏನು ಮಾಡಿದ್ದೇವೆ ಅಂದರೆ ಬೆಂಗಳೂರಿನಂತಹ ಮಹಾನಗರಗಳನ್ನು ಬೆಳೆಸ್ತಾ ಬಂದವು ಮತ್ತು ಅಲ್ಲಿಗೆ ವ್ಯಾಪಾರ ಮಾಡಿದಾಗ ನಮಗೆ ದುಡ್ಡು ಬರುತ್ತೆ ಅನ್ನುವ ಕಾರಣಕ್ಕಾಗಿ ನಮ್ಮ ಬೆಳೆಗಳ ಕ್ರಮವನ್ನು ವ್ಯಾಪಾರಕ್ಕೆ ಅನುಗುಣವಾಗಿ ಮಾಡ್ತಾ ಬಂದವು. ಹಾಗೆ ವ್ಯಾಪಾರಕ್ಕೆ ಮಾಡ್ತಾ ಬಂದ ಹಾಗೆ ಅದು ವೈವಿಧ್ಯಮಯವಾದಂತಹ ಕಾಡು ಕೃಷಿಯಾದಾಗ ವ್ಯಾಪಾರದಕ್ಕೆ ಒಂದು ಲೋಡು ಸಂಗ್ರಹಿಸೋದಕ್ಕಾಗೋದಿಲ್ಲ. ಒಂದು ಟ್ರಕ್ ಲೋಡ್ ಇಲ್ಲದೆ ಹೋದರೆ ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗುತ್ತೆ. ಈ ಎಲ್ಲ ಕಾರಣಗಳಿಗಾಗಿ ದುಡ್ಡನ್ನೇ ಪ್ರಧಾನವಾಗಿ ಇಟ್ಟುಕೊಂಡದ್ರಿಂದ ಈ ಕೃಷಿ ಏಕಬೆಳೆ ಪದ್ಧತಿಗೆ ಬದ ಉದಾಹರಣೆಗೆ ಮೆಣಸಿನ್ಕಾಯಿ ಬೆಳೆದ್ರೆ ಅಲ್ಲಿ ಮೆಣಸಿನ್ಕಾಯಿ ಮಾತ್ರ, ಜೋಳ ಬೆಳೆದ್ರೆ ಜೋಳ ಮಾತ್ರ, ಹತ್ತಿ ಬೆಳೆದ್ರೆ ಕಿಲೋಮೀಟ್ರ್ ಗಟ್ಟಲೆ ಹತ್ತಿ ಮಾತ್ರ ಅಥವಾ ತೊಗರಿ ಮಾತ್ರ. ತೊಗರಿಯನ್ನು ತಿಂದೇ ಜೀವನ ಮಾಡಬೇಕು ಅನ್ನುವಂತಹ ನೀತಿ ಪ್ರಕೃತಿಯಲ್ಲಿಲ್ಲ. ಉದ್ದು ತಿಂದೇ ಜೀವನ ಆಗಬೇಕು ಅನ್ನುವಂತಹ, ಉದ್ದಿನಿಂದಾನೇ ದೋಸೆ ಮಾಡಬೇಕು ಅನ್ನುವಂತಹ ನೀತಿನ ಪ್ರಕೃತಿ ಒಪ್ಪೋದಿಲ್ಲ. ಅಲ್ಲೇನೇನು ಬೆಳೀತದೆಯೋ ಅದನ್ನ ಹಿರಿಯರಿಂದ ಆವಿಷ್ಕಾರಗೊಂಡು ಅಡುಗೆ ಪದ್ಧತಿಗಳು ಏನಿದೆಯೋ ಅದನ್ನ ಮುಂದುವರಿಸ್ಕೊಂಡು ಹೋಗುವ ಕಡೆಗೆ ನಮ್ಮ ಗಮನ ಬರಲಿಲ್ಲ. ನಗರಕ್ಕೆ ಆಹಾರದ ಅವಶ್ಯಕತೆ ಇದೆ, ಅದನ್ನು ಪೂರೈಸಿದರೆ ನಮಗೆ ಸುಲಭದಲ್ಲಿ ದುಡ್ಡು ಬರುತ್ತೆ. ಆ ದುಡ್ಡು ಬಂದರೆ ನಮಗೆ ಅವರಿವರ ನಿಯಂತ್ರಣ ಸುಲಭ ಆಗುತ್ತೆ ಅಂತ. ಒಂಥರದಲ್ಲಿ ನೋಡಿದರೆ ಎಲ್ಲ ಸಮಸ್ಯೆಗಳ ಮೂಲದಲ್ಲಿ ಬಹುಶಃ ದುಡ್ಡೇ ಇದೆ ಅಂತ ಅನ್ಸುತ್ತೆ. ದುಡ್ಡು ಬಿಟ್ಟೀಗ ನಾನಾದರೂ ಮಾತಾಡೋಕ್ಕಾಗಲ್ಲ, ಜೀವಿಸೋಕ್ಕಾಗಲ್ಲ. ಆದರೆ ನಮ್ಮ ಚಿಂತನೆ ಆ ಕಡೆಗೆ ಹರಿಯದೆ ಹೋದರೆ ಸಮಸ್ಯೆಗೆ ಪರಿಹಾರ ಸಿಕ್ಕಲ್ಲ. ಕಲಬೆರಕೆ ಆಹಾರ ತಿನ್ನಕ್ಕಾಗಲ್ಲ ನಮಗೆ. ಆದರೆ ದುಡ್ಡೆಂಬುದು ನಮ್ಮ ಜೀವನದಲ್ಲಿ ಅದೆಷ್ಟು ಕಲಬೆರಕೆ ಆಗಿದೆ ಅಂದರೆ ಎಂದೂ ತಿನ್ನಲಾಗದ ದುಡ್ಡು, ಯಾವ ಜೀವಿಗಳು ಸಹ ಗೌರವಿಸದೇ ಇರುವಂತಹ ದುಡ್ಡನ್ನು, ಪ್ರಕೃತಿಗೆ ಸಂಬಂಧವೇ ಇಲ್ಲಂತಹ ದುಡ್ಡನ್ನು ನಾವು ಎಷ್ಟು ಬೆಳೆಸಿದ್ದೇವೆ ಅಂದರೆ ನಾವಿವತ್ತು ಅದನ್ನ ಮುಕ್ತಗೊಳಿಸದೆ ಹೋದರೆ ಇದು ಕಲಬುರ್ಗಿ ಬೀದರ್ನ ಸಮಸ್ಯೆಗಳಿಗೆ ಉತ್ತರ ಸಿಕ್ಕಲ್ಲ. ಅಥವಾ ಅಲ್ಲಿಯ ಬರಡುತನ ಮೈಸೂರಿನಲ್ಲಿ ಕಮ್ಮಿ ಇದೆ ಅಂತಂದರೆ ಇನ್ನು ಇನ್ನೊಂದು ಐದು ವರ್ಷದಲ್ಲಿ ಅಲ್ಲಿಗೆ ಸಮವಾಗುವಂಥ ರೀತಿಯಲ್ಲಿ ಇದು ಮೈಸೂರು ಸಹ ಬರಡಾಗುತ್ತೆ, ಮತ್ತು ದಕ್ಷಿಣ ಕನ್ನಡ, ಕೊಡಗು ಎಲ್ಲವೂ ಬರಡಾಗುತ್ತೆ. ಈಗ ಮಾಲಿನ್ಯದ ದೃಷ್ಟಿಯಿಂದ ತಗೊಂಡ್ರೆ ಇಡೀ ಭಾರತದಲ್ಲಿಯೇ ಕೊಡಗು ಅತ್ಯಂತ ಕಡಿಮೆ ಮಾಲಿನ್ಯದ ಪ್ರದೇಶ ಅಂತ ಹೇಳಿ ಒಂದು ಖ್ಯಾತಿ ಇದೆ. ಆದರೆ ಅದು ಹೇಗಾಗ್ತಿದೆ ಅಂದರೆ ಶನಿವಾರ ಭಾನುವಾರದಂದು ಕೊಡಗಿನಲ್ಲಿ ನಾವು ರಸ್ತೆಯಲ್ಲಿ ಓಡಾಡೋಕ್ಕಾಗಲ್ಲ, ಬೆಂಗಳೂರಿನಷ್ಟೇ ದಟ್ಟಣೆ ಆಗುತ್ತೆ. ಬೆಂಗಳೂರಿನಲ್ಲಿ ಈ ಎರಡು ದಿನ ರಜೆ ಇದೆ ಅಂತ ಎಲ್ಲರೂ ಸಹ ಕೊಡಗಿಗೆ ಬರ್ತಾರೆ. ಇನ್ನೊಂದು ಹತ್ತು ವರ್ಷದಲ್ಲಿ ಇದು ಕೊಡಗಿನಲ್ಲಿ ಆ ಪ್ರಮಾಣದಲ್ಲಿ ಇವತ್ತು ರೆಸಾರ್ಟುಗಳು, ವಿಲಾಸಿ ತಾಣಗಳು ಸೃಷ್ಟಿಯಾಗ್ತಾ ಇದೆ. ಬೆಂಗಳೂರಿಗೂ ಸಹ ಕೊಡಗಿಗೂ ಸಹ ಮಾಲಿನ್ಯದಲ್ಲಿ ಇನ್ನು ವ್ಯತ್ಯಾಸವೇ ಇಲ್ಲ ಅನ್ನುವಂಥ ಸ್ಥಿತಿ ಬರುತ್ತೆ. ಸಮಾನತೆಯ ಹೋರಾಟದಲ್ಲಿ ಕೊಳಚೆಯ ಮೂಲಕ, ಕಷ್ಟದ ಮೂಲಕ, ರೋಗಗಳ ಮೂಲಕ ಸಮಾನತೆಯನ್ನು ನಾವು ಸಾಧಿಸ್ಲಿಕ್ಕೆ ಹೊರಟಿದ್ದೇವೆ ಅಂತ ಅನಿಸ್ತಾ ಇದೆ.
ಇನ್ನು ಹಲವಾರು ವೈಚಾರಿಕ ವಿಚಾರದ ಬಗ್ಗೆನೂ ಮುಂದೆ ಮಾತಾಡ್ತಾ ಹೋಗೋಣ ಸರ್.
ಹಾಗೆ
ಒಂದ್ಸರಿ ನಿಮ್ದು ತೋಟದ ಪರಿಚಯ ಸ್ವಲ್ಪ ಹಾಗೆ ಮಾಡ್ಕೊಡಿ.
ಹಾ ಹೀಗೆ ಹೋಗ್ತಾ ಹೋಗ್ತಾ ನಿಮಗೆ ಒಂದಷ್ಟು ಸಸ್ಯಗಳನ್ನು ನಾನು ಪರಿಚಯಿಸ್ತೇನೆ.
ಹ್ಮ್ ಹ್ಮ್
ಆಗ ನಿಮಗೇನೆ ನನ್ನ ಯೋಚನೆ ಏನಿದೆ ಅಥವಾ ಈ ತೋಟವನ್ನು ಮಾಡುವಲ್ಲಿ ಕಟ್ಟುವಲ್ಲಿ ಹೇಗೆ ಸಸ್ಯಗಳು ಪೂರಕವಾಗಿ ಕೆಲಸ ಮಾಡಿದ್ದಾವೆ ಅನ್ನುವಂಥದ್ದನ್ನು ಸಹ ನೀವು ಗಮನಿಸಬಹುದಾಗುತ್ತೆ.
ಹ್ಮ್
ಇಲ್ಲಿ ನೀವು ಈ ಜಾಗದಲ್ಲಿ ಸಣ್ಣ ಕುಂಡಗಳಲ್ಲಿ ಇದು ಗಮನಿಸಬಹುದಾದದ್ದೆಲ್ಲ ವಟವೃಕ್ಷದ ಕುಟುಂಬಕ್ಕೆ ಸೇರಿದಂಥದ್ದು.
ಹ್ಮ್
ಫೈಕಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅಂದರೆ ಆಲ ಅರಳಿಯ ಪ್ರಭೇದಗಳು. ಈ ಎಲ್ಲ ಪ್ರಭೇದಗಳಿಗೆ ಎಷ್ಟು ಅಸಾಧಾರಣವಾದಂತಹ ಪ್ರಕೃತಿ ನಿರ್ಮಾಣದ ಶಕ್ತಿ ಇದೆ ಅಂದರೆ ಮೂರು ವರ್ಷ ಮಳೆ ಬೀಳದೆ ಹೋದರೂ ಸಹ ಇವು ಸಾಯಲ್ಲ. ಇವಕ್ಕೆಲ್ಲ ಸಣ್ಣ ಬೀಜಗಳು. ಆ ಹಣ್ಣಿನಲ್ಲಿ ಮತ್ತೆ ನೂರಾರು ಬೀಜಗಳಿರ್ತದೆ. ಸಾಸಿವೆಗಿಂತ ಸಣ್ಣ ಗಾತ್ರದ ಬೀಜಗಳು ಪಕ್ಷಿಗಳ ಮೂಲಕ ಅಥವಾ ಗಾಳಿಯ ಮೂಲಕ ಎಲ್ಲೆಲ್ಲೂ ಸಹ ಪಸರಿಸಿ ಎಂತಹ ಬರಡು ಭೂಮಿಯನ್ನಾದರೂ ಸಹ ಸಮೃದ್ಧವಾದಂತಹ ಮಲೆನಾಡನ್ನು ಆಗಿ ಪರಿವರ್ತಿಸುವ ಶಕ್ತಿ ಇಂತಹ ಮರಗಿಡಗಳಿಗೆ ಅದರ ಬೇರಿನ ಮೂಲಕವೂ ಇದೆ, ಬೀಜದ ಮೂಲಕವೂ ಇದೆ. ಎಷ್ಟೆತ್ತರದ ಕಟ್ಟಡದ ತುದಿಯಲ್ಲಾದರೂ ಸಹ ಈ ಬೀಜ ಹಾರಿ ಅಲ್ಲಿ ತನ್ನ ಜೀವಂತಿಕೆಯನ್ನ ಸ್ಥಾಪಿಸಬಲ್ಲದು.
ಹ್ಮ್ ಹೌದು.
ಹೀಗಿರುವಾಗ ಬರಡು ಭೂಮಿ ಇದೆ ಅಂದ್ರೆ ನಾವು ಇವಕ್ಕೆಲ್ಲ ಹುಟ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಲೇ ಅರ್ಥ. ಇಲ್ಲಿ ಒಂದು ಐವತ್ತು ರೀತಿಯ ವಟವೃಕ್ಷದ ಗಿಡಗಳಿದೆ.
ಹ್ಮ್
ಯಾವುದನ್ನು ತಗೊಂಡ್ರು ಸಹ ಒಳ್ಳೆಯ ಮೇವು, ಒಳ್ಳೆಯ ಗೊಬ್ಬರ ಮತ್ತು ಇದರ ಚಿಗುರೆಲೆಗಳನ್ನು ತರಕಾರಿಯಾಗಿ ಬಳಸ್ಬೋದು.
ಓ
ಸಾಕಷ್ಟು ವಟವೃಕ್ಷದ ಕಾಯಿಗಳನ್ನು, ಹಣ್ಣುಗಳನ್ನು ನಾವು ತರಕಾರಿಯಾಗಿ ಅಥವಾ ತಿನ್ನುವ ಹಣ್ಣಾಗಿಯೂ ಬಳ ಬಳಸ್ಬೋದು. ಉದಾಹರಣೆಗೆ ಇದರಲ್ಲಿ ಹೆಚ್ಚಿನ ಇದು ವಿನ್ಯಾಸವುಳ್ಳಂತಹ ಅಂಜೂರವನ್ನು ನೀವು ಕಲ್ಪಿಸಿ, ಎಷ್ಟು ಅದ್ಭುತವಾದ ಹಣ್ಣು.
ಹ್ಮ್
ಅದರ ಎಲೆನನ್ನು ಊಟಕ್ಕೂ ಸಹ ತಟ್ಟೆಯಾಗಿಯೂ ಬಳಸ್ಬೋದು. ಈಗ ಅಂಜೂರದ ಎಲೆ, ಬಾಳೆ ಎಲೆ, ಅಥವಾ ಬಾಳೆಯಲ್ಲಿ ತುಂಬ ಜಾತಿಯ ಚಂದದ ಬಾಳೆಗಳಿದೆ, ಅದಕ್ಕೆ ಹೆಲಿಕೋನಿ ಅಂತ ಹೇಳ್ತಾರೆ. ಅಂಥ ಎಲೆಗಳೆಲ್ಲ ಇರುವಾಗ ಊಟಕ್ಕೆ ಒಂದು ತಟ್ಟೆಯನ್ನು ಕಾರ್ಖಾನೆಯಲ್ಲಿ ಮಾಡುವಂಥದ್ದು, ಅದು ಪ್ಲಾಸ್ಟಿಕ್ ಇರ್ಬೋದು, ಕಾಗದ ಇರ್ಬೋದು, ಅಥವಾ ಅಡಿಕೆ ಹಾಳೆ ಇರ್ಬೋದು, ಅಥವಾ ಮುತುಗದ ಎಲೆ ಇರ್ಬೋದು. ಹೆಣೆದು ಕಷ್ಟಪಟ್ಟು ಮಾಡುವಂಥ ಅವಶ್ಯಕತೆಯೇ ಇರಲಿಲ್ಲ ನಮಗೆ.
ಹ್ಮ್
ನಾವು ತಟ್ಟೆಗಾಗಿ ಲೋಟಕ್ಕಾಗಿ ಒಂದು ಕೃತಕ ಕಾರ್ಖಾನೆಯನ್ನು ವಿದ್ಯುತ್ ಅವಲಂಬಿತ ಅಥವಾ ಪರಿಸರ ಮಾಲಿನ್ಯಕಾರಕವಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ಅವಶ್ಯಕತೆ ಏನೂ ಇಲ್ಲ. ತುಂಬ ಸುಲಭದಲ್ಲಿ ಇಂಥದ್ದೆಲ್ಲ ನಮಗೆ ಸಿಗುತ್ತೆ. ಅಂಜೂರದ ಹಣ್ಣು ತಿನ್ನಕ್ಕಾಗುತ್ತೆ, ಎಲೆಯನ್ನು ತಟ್ಟೆಯಾಗಿ ಬಳಸ್ಬೋದು. ಆಮೇಲೆ ಈ ಎಲ್ಲ ಮರಗಳ ತೊಗಟೆ ಇದೆಯಲ್ಲ, ಅದನ್ನು ನೀರಿಗೆ ಹಾಕಿ ಕುದಿಸಿದ್ರೆ ಒಳ್ಳೆ ಬಣ್ಣ ಬರುತ್ತೆ. ಅದನ್ನು ಬಣ್ಣಕ್ಕೆ ಲಾಲ್ಗಂಧಕ್ಕಾಗಿಯೂ ಬಳಸ್ಬೋದು. ಮತ್ತು ಕುಡಿಯುವ ನೀರನ್ನು ಅವೆಲ್ಲ ಸ್ವಚ್ಛ ಮಾಡಿ ಕೊಡ್ತವೆ. ನೀರಿನ ನೀರು ಪರಿಶುದ್ಧ, ಪರಿಶುದ್ಧತೆಯೇ ನೀರಿನ ಗುಣ. ಅದು ಅಶುದ್ಧ ಆಗಿದೆ ಅಂದರೆ ನಮ್ಮ ಜೀವನದ ಅಶುದ್ಧಿಯ ಲಕ್ಷಣ ಅದು. ನೀರು ಅಶುದ್ಧಿ ಆದದ್ದನ್ನು ಸ್ವಚ್ಛ ಮಾಡುವುದು ಹೇಗೆ, ಅದಕ್ಕೆ ಯಾವ್ಯಾವ ತಂತ್ರಜ್ಞಾನವನ್ನು ಬಳಸಬೇಕು ಅನ್ನುವಂತಹ ವಿಚಾರಧಾರೆಯಲ್ಲೇ ಅರ್ಥ ಇಲ್ಲ. ನೀರು ಅಶುದ್ಧವಾಗಿದೆ ಅಂದರೆ ನಮ್ಮ ಜೀವನ ಶುದ್ಧವಾಗಿಲ್ಲ ಅನ್ನುವುದನ್ನು ಅದು ಹೇಳುತ್ತಾ, ನಮ್ಮ ಜೀವನದ ಶುದ್ಧೀಕರಣದ ಬಗ್ಗೆ, ನಾವು ತಿನ್ನುವ ಆಹಾರ ಯಾವ ಮೂಲದಿಂದ ಹೇಗೆ ಬರಬೇಕು ಅನ್ನುವುದರ ಬಗ್ಗೆ ನಾವು ಯೋಚನೆ ಮಾಡದೆ ಹೋದರೆ ಪರಿಹಾರ ಸಿಕ್ಕಕ್ಕಾಗಲ್ಲ. ಆದರೂ ಸಹ ಅಶುದ್ಧವಾದ ನೀರಿಗೆ ಇದರ ತೊಗಟೆಗಳನ್ನು ಹಾಕಿ ಸ್ವಚ್ಛ ಮಾಡಿದರೆ ಅತ್ಯಂತ ಕಮ್ಮಿ ತಂತ್ರಜ್ಞಾನದಿಂದ ನಾವು ಸ್ವಚ್ಛ ಮಾಡಿದಾಗುತ್ತೆ. ಇಲ್ಲದೆ ಹೋದರೆ ಇವತ್ತು ನಾವು ನೀರಿನ ಶುದ್ಧೀಕರಣಕ್ಕೆ ಒಂದು ಅದು ಮೆಕ್ಯಾನಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಎಲೆಕ್ಟ್ರಾನಿಕ್ ಅಥವಾ ರಾಸಾಯನಿಕ ವಿಧಾನಗಳನ್ನು ಬಳಸ್ತೇವೆ. ಅದೆಲ್ಲ ಮತ್ತೆ ಪುನಃ ಮಾಲಿನ್ಯಕ್ಕೆ ಕಾರಣ ಆಗುತ್ತೆ ಹೊರತು ಶುದ್ಧೀಕರಣಕ್ಕೆ ಏನೂ ಸಹಾಯ ಕೊಡಲ್ಲ. ಇದನ್ನು ಇದು ಜಲಶುದ್ಧಿ ಮಾಡೋದರ ಜೊತೆಗೆ ಈ ತೊಗಟೆಗಳು ರಕ್ತ ಶುದ್ಧಿಯನ್ನು ಮಾಡ್ತವೆ, ಬಣ್ಣಕ್ಕಾಗ್ತದೆ ಅನ್ನೋದನ್ನು ಉಲ್ಲೇಖಿಸಿದ್ದೆ. ಮತ್ತು ಎಲ್ಲಿ ಬೇಕಾದರೂ ಕುಂಡಗಳಲ್ಲಿ ಬೆಳೆದದ್ದು ಕೂಡ ನಮಗೆ ಕತ್ತರಿಸಿ ದನಕ್ಕೆ ಹಾಕಕ್ಕೆ ಬರುತ್ತೆ. ಇಲ್ಲೊಂದು ಚೂರು ಇತ್ಲಾಗಿ ಬನ್ನಿ, ಅದರದ್ದೇ ದೊಡ್ಡ ಮರಗಳನ್ನು ನೀವಿಲ್ಲಿ
ಹ್ಮ್ ಹ್ಮ್
ನಾನು ನಿಲ್ಲಿಸ್ತೇನೆ. ಇದು ಫೈಕಸ್ ಹ್ಯಾಲಿ ಅಂತ, ಇದು ಫೈಕಸ್ ಮೈಕ್ರೋಕಾರ್ಪ ಅಂತ, ಅಥವಾ ಋಷಿ ವೃಕ್ಷ ಅಂತ.
ಋಷಿ ವೃಕ್ಷ
ಋಷಿ ವೃಕ್ಷ. ಈ ಚಿಗುರೆಲೆಗಳನ್ನು ನಾವು ತರಕಾರಿಗೆ ಬಳಸ್ಬೋದು, ಈ ಕಾಯಿಗಳನ್ನು ಬಳಸ್ಬೋದು. ಎಷ್ಟು ಸುಂದರವಾಗಿದೆ, ಋಷಿ ಈ ಗಡ್ಡ ಬಿಟ್ಟ ಹಂಗೂ ಇದೆ. ಇಲ್ಲಿ ಅಡಿಗೆಗಳಲ್ಲಿ ಕೂತು ತಪಸ್ಸು ಮಾಡೋದಕ್ಕೂ ಸಾಧ್ಯ ಇದೆ. ಎಷ್ಟು ತಂಪಿದೆ ಅಂದರೆ ಇದರ ಅಡಿಯಲ್ಲಿ ನಿಮಗೆ ಮೂವತ್ತು ಡಿಗ್ರಿಗಿಂತ ಹೆಚ್ಚು ಉಷ್ಣಾಂಶ ಆಗಕ್ಕೆ ಸಾಧ್ಯ ಇಲ್ಲ. ಈ ಈ ಮರ ಗುಲ್ಬರ್ಗದಲ್ಲಿ ಬೆಳೆಯಲ್ಲ ಅನ್ನಲ್ಲ, ಬೀದರ್ನಲ್ಲಿ ಬೆಳೆಯಲ್ಲ ಅನ್ನಲ್ಲ, ಇದನ್ನು ನಾವು ಬೆಳೆಯಕ್ಕೆ ಬಿಡ್ತಾ ಇಲ್ಲ. ಇದು ಹೀಗೊಂದು ಇದೆ ಅಂತಾನೆ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವು ತಲೆಮಾರನ್ನೇ ನಗರೀಕರಣ ಮಾಡಿಬಿಟ್ಟಿದ್ದೀವಿ. ಆ ಮನಸ್ಸೇ ಎಷ್ಟು ಮಾಲಿನ್ಯಗೊಂಡಿದೆ ಅಂದರೆ ಇಂಥದ್ದನ್ನು ಯೋಚಿಸಲಿಕ್ಕೂ ಶಕ್ತಿ ಇಲ್ಲದ ಸ್ಥಿತಿ ಬಂದ್ಬಿಟ್ಟಿದೆ. ಈ ಎಲ್ಲ ಮರಗಳು ಸಹ ನಮಗೆ ಎರಡು ತಿಂಗಳಿಗೆ ಒಂದು ಸರ್ತಿ ನಮ್ಮ ಹದಿನೈದು ಹಸುಗಳಿಗಾಗುವಷ್ಟು ಒಂದೊಂದು ಮರ ಮೇವು ಕೊಡ್ತದೆ.
ಓಹೋ.
ಈಗ ಮೇವು ಈ ಒಂದೊಂದು ಮರ ಮೇವು ಕೊಡ್ತು ಅಂದರೆ ನಾವು ಎಷ್ಟು ಆ ಹಸುವಿನ ಮೂಲಕ ಹಾಲು ಸಂಪಾದನೆ ಮಾಡಿದರೆ ಅದು ಉತ್ಪತ್ತಿ ಆಯ್ತಲ್ಲ.
ಹ್ಮ್
ಯಾವುದೇ ಮರ ನಾವು ತಿನ್ನಕ್ಕಾಗದೆ ಹೋದರೂ ಸಹ ದನ ತಿಂತದೆ ಅಂತಂದ್ರೆ ಅದು ನಮ್ಮ ಆಹಾರನೇ ಆಯಿತು ಪರ್ಯಾಯವಾಗಿ. ಆ ಹೀಗೆ ಈ ಈ ಚಂದದ ಹೂ ಇರುವಂಥ ಆಂತೋರಿಯಂ ಎಲೆಗಳು ಅದು ನಮಗೆ ಅಲರ್ಜಿ ಆಗುತ್ತೆ, ಕೈಯೆಲ್ಲ ಸ್ವಲ್ಪ ಉರಿತದೆ, ತುರಿಸ್ತದೆ. ಆದರೆ ಹಸುಗಳಿಗೆ ಮಿತದಲ್ಲಿ ಬಳಕೆ ಮಾಡೋಕ್ಕೆ ಸಾಧ್ಯ ಇದೆ. ಇಲ್ಲಿ ಒಂದು ನೀಲಿ ಹೂವಿನ ಗಿಡಗಳನ್ನು ನೀವು ನೋಡ್ತೀರಲ್ಲ, ಈ ಸೊಪ್ಪು ತ ಇದು ತುಂಬಾ ಒಳ್ಳೆ ಸೊಪ್ಪು ತರಕಾರಿ. ಅದನ್ನೇ ಪರಿಪೂರ್ಣವಾಗಿ ಒಂದನ್ನೇ ಬಳಸಿ ನಾವು ಪಲ್ಯನೂ ಮಾಡ್ಬೋದು. ಮತ್ತು ಆ ಎಲೆಗಳಿಗೆ ದಂಟಿಗೆಲ್ಲ ನೋವು ನಿವಾರಕ ಶಕ್ತಿ ಇದೆ. ಅದನ್ನ ಎಣ್ಣೆಯಲ್ಲಿ ಕಾಯಿಸಿ ನೋವಿನ ಎಣ್ಣೆ ಮಾಡಲಿಕ್ಕೂ ಅವಕಾಶ ಇದೆ.
ಈಗ ಈ ತರದೆಲ್ಲ ಆ, ಈಗ ನಾವು ಬ ಅಂದ್ರೆ ತಿಳ್ಕೊಂಡಿರೋದು ಮತ್ತು ಬಳಸ್ತಾ ಇರೋದು ಅದು ಕಳೆ ರೂಪದ ಇದು ಅಂತ ತಿಳ್ಕೊಂಡಿದ್ದೆ.
ಹೌದು, ನಾವು ಎಲ್ಲವನ್ನು ಸಹ ಕಳೆ ಅಂತ ತಿಳಿದಿದ್ದೀವಿ. ಅಂದ್ರೆ ನಮಗೆ ಗೊತ್ತಿಲ್ಲದ್ದು ಎಲ್ಲವೂ ಸಹ ಕಳೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಥವಾ ಅದನ್ನ ನಾವು ಹೇಗೆ ಬದಲಾಯಿಸಬೇಕು ಅಂದರೆ, ನಮಗೆ ಗೊತ್ತಿಲ್ಲದೆ ಇದ್ರೂ ಸಹ ಇಲ್ಲಿ ಪ್ರಕೃತಿಯಲ್ಲಿರುವ ಎಲ್ಲವೂ ಸಹ ಕಲಾತ್ಮಕವಾದದ್ದು ಅಂತ ನಾವು ಆಲೋಚನೆ ಮಾಡಬೇಕಾದಂತಹ ತೀವ್ರ ಅವಶ್ಯಕತೆ ಇದೆ. ಕಳೆ ಅನ್ನುವ ಶಬ್ದಕ್ಕೆ ಎರಡರ್ಥ ಇದೆ, ಬೇಡದ್ದು ಅನ್ನುವ ಅರ್ಥನೂ ಇದೆ, ಅತ್ಯಂತ ಅವಶ್ಯಕವಾದದ್ದು ಅನ್ನುವ ಅರ್ಥನೂ ಸಹ ಜೊತೆಗಿದೆ. ಕಾಂತಿ ವರ್ಚಸ್ಸು ಅನ್ನುವುದೇ ಕಳೆಯ ನಿಜವಾದ ಅರ್ಥ. ನಮ್ಮ ಮುಖದಲ್ಲಿ ಅದು ಇರಬೇಕು, ಭೂಮಿಗೆ ಅದು ಇರಬೇಕು. ಆದ್ರಿಂದ ಭೂಮಿಯ ಸಂಪನ್ನತೆಯನ್ನು ಹೆಚ್ಚಿಸುವಲ್ಲಿ ಆ ಕಳೆಗಳು ಯಾವುದೇ ಜೀವಿಯೂ ಸಹ ಕಿತ್ತು ಮುಗಿಸಿ ಅದು ಇನ್ನಿಲ್ಲ ಅಂತ ಮಾಡಲಿಕ್ಕೆ ಆಗದೇ ಇರುವ ಸಾಮರ್ಥ್ಯ ಇರುವುದರಿಂದ ಅದು ಕಳೆಗಳು. ಮನುಷ್ಯ ಸಾಮರ್ಥ್ಯ ಆ ಕಳೆಗಳನ್ನು ಗುರುತಿಸುವಲ್ಲಿ ಇರಬೇಕಿತ್ತೇ ಹೊರತು ಕಳೆಗಳನ್ನು ನಾಶ ಮಾಡುವುದರಲ್ಲಿ ಅಲ್ಲ. ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಮಕ್ಕಳನ್ನು ನಾವು ಎಷ್ಟೇ ತುಂಟಾಟ ಮಾಡಿದರೂ ಸಹ ಒಂದಷ್ಟು ಅವರಿಗೆ ಹೊಡಿಬೋದು, ಆದರೆ ಅದು ಪ್ರೀತಿಯಲ್ಲಿ ಹೊಡಿತೇವೆ ನಾವು.
ಹ್ಮ್.
ಆ ಪ್ರೀತಿ ಜೊತೆಯಲ್ಲಿ ಇದ್ದು ನಾವು ಮಗುವಿಗೆ ಬಡದರೆ ಬಡದು ತಿದ್ದುವುದು ಹೇಗೋ ಹಾಗೆ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಕೃತಿಯನ್ನು ಸಣ್ಣ ಮಟ್ಟಿಗೆ ಕೃಷಿಯ ಹೆಸರಿನಲ್ಲಿ ತಿದ್ದುವ, ಕಳೆನಾಶ ಮಾಡುವ ಪ್ರಕ್ರಿಯೆ ಆಗಬೇಕೇ ಹೊರತು ಸಂಪೂರ್ಣ ದ್ವೇಷದಿಂದ ಕಳೆ ಇಲ್ಲದ ಹಾಗೆ ಮಾಡುವಂತಹ ಪ್ರಕ್ರಿಯೆ ತುಂಬ ಅಪಾಯಕಾರಿಯಾದದ್ದು, ಬಹಳ ದೊಡ್ಡ ಅಪರಾಧವೂ ಕೂಡ ಹೌದು. ಇಲ್ಲಿ ಇಷ್ಟು ಎಲ್ಲ ಈ ಒಂದು ಸಣ್ಣ ಜಾಗದಲ್ಲೇ ನೋಡಿದರೂ ಸಹ ಪ್ರಕೃತಿಯನ್ನ ಆ ಜೀವ ಸಂಪನ್ನ ಮಾಡುವಲ್ಲಿ ಎಷ್ಟು ಅದಕ್ಕೆ ಸ್ವಸಾಮರ್ಥ್ಯ ಇದೆ ಅನ್ನುವುದನ್ನು ನಾವು ಮತ್ತೆ ಮತ್ತೆ ಗಮನಿಸಬಹುದು. ಇಲ್ಲಿ ನೋಡಿ, ಇವೆಲ್ಲ ಒಂದೆಲಗದ ಒಂದು ಜಾತಿಯ ಗಿಡ, ಆ ಬ್ರಾಹ್ಮಿಯ ಒಂದು ಪ್ರಭೇದ ಇದು. ಇದರಲ್ಲಿ ಒಂದು ಎಂಟತ್ತು ಪ್ರಭೇದಗಳಿದೆ. ಎಲ್ಲವೂ ಸಹ ಉತ್ತಮವಾದ ಸೊಪ್ಪು ತರಕಾರಿ ಮತ್ತು ನೆನಪಿನ ಶಕ್ತಿಗೆ ಇದು ಅನುಕೂಲ ಅನ್ನುವುದನ್ನು ಆಯುರ್ವೇದ ಸ್ಥಾಪಿಸಿ ಹೇಳಿದೆ.
ಇದನ್ನ ನಾಶ ಮಾಡುವ ಮೂಲಕ ನೆನಪಿನ ಶಕ್ತಿಯ ಸಣ್ಣ ಸಾಧ್ಯತೆಯನ್ನು ನಾವು ಕಳ್ತಿದ್ದೇವೆ, ಕಳ್ಕೊಂಡಿದ್ದೇವೆ ಅಂತನೂ ಸಹ ಅಂದ್ಕೊಳ್ಬೋದು. ಯಾಕಂದ್ರೆ ಇದು ನೋಡಿಲ್ಲ, ಇದನ್ನು ತಿನ್ನಲ್ಲ, ಇನ್ನು ನೆನಪಿನ ಶಕ್ತಿ ಹೇಗೆ ಬರುತ್ತೆ?
ಹ್ಮ್
ನಮ್ಮ ನೆನಪಿನ ಶಕ್ತಿ ಹೇಗಾಗಿದೆ ಅಂತ ಹೇಳಿದ್ರೆ, ಆ, ಪುಸ್ತಕದಲ್ಲಿ ದುಡ್ಡು ಮಾಡಲಿಕ್ಕೆ ಏನು ಹೇಳ್ಕೊಟ್ಟಿದಾರೋ ಅದನ್ನ ಓದಿದ್ರೆ ತಿಳಿದ್ರೆ ಮಾತ್ರ ಅದು ನಮ್ಮ ಜೀವನದ ಸಾರ್ಥಕತೆಗೆ ಆಗುತ್ತೆ ಅಂತ ಹೊರತು ದುಡ್ಡಿಗೂ ಸಹ ಮೂಲದಲ್ಲಿ ಪ್ರಕೃತಿ ಇದೆ ಅಂತ ನಾವು ಅರ್ಥ ಮಾಡಿಕೊಳ್ಳುವಂತಹ ಒಂದು ಶಕ್ತಿಯನ್ನ ಕಳ್ಕೊಂಡಿದ್ದೇವೆ. ಇಲ್ಲೇ ಇನ್ನು ಹತ್ರ ಬನ್ನಿ, ಈ ಸೊಪ್ಪು
ಹ್ಮ್
ಎಲ್ಲ ಕಳೆಗಳ ಜೊತೆಯಲ್ಲಿ ಎಷ್ಟು ಜೋರಾಗಿ ಬರ್ತಾ ಇದೆ ಅಂದ್ರೆ ಇದರ ವಾಸನೆಯನ್ನ ನೀವು ನೋಡಿ ಹೌದು ಅಂತ ಅನ್ನಬೇಕು. ನೀರುಳ್ಳಿಯ ಪರಿಮಳ ಇದು.
ಹ್ಮ್
ನೀರುಳ್ಳಿ ಬೆಳ್ಳುಳ್ಳಿಗಳಿಗೆ ಈ ರೀತಿಯ ಹುಲ್ಲಿದೆ.
ಓಹೋ.
ಯಾವ ಕಳೆ ಮಧ್ಯದಲ್ಲಿ ಎಷ್ಟಾದರೂ ಒರಟಾಗಿ ಬೆಳೆಯಬಲ್ಲದು. ಇದನ್ನು ಬಳಸಿದರೆ ಕೃಷಿಯ ಕಷ್ಟ ನಮಗೆ ತಪ್ಪುತ್ತೆ. ನಾವು ದುಡ್ಡು ಮಾಡುವ ಮೂಲಕ ಜೀವನದ ಕಷ್ಟಗಳನ್ನು ಕಮ್ಮಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ಇವೆಲ್ಲ ಬೆಳೆಯುವ ಮೂಲಕ ಜೀವನದ ಕಷ್ಟ ಮೂಲದಲ್ಲೇ ಕಮ್ಮಿ ಆಗ್ಬಿಡ್ತದಲ್ಲ.
ಹ್ಮ್ ಹ್ಮ್
ಇದನ್ನು ನಾವು ಯೋಚನೆ ಮಾಡ್ತಿಲ್ಲ ಅಷ್ಟೆ. ಇಲ್ಲೆಲ್ಲ ಅದೇ ಸೊಪ್ಪಿದೆ, ಅದೊಂದಾಯ್ತು.
ಈ ಎಲ್ಲವನ್ನು ಆಹಾರಕ್ಕೆ ಮತ್ತು ಹಸುಗಳಿಗೆ ಎರಡಕ್ಕೂ ಬಳಸಬಹುದು.
ಹಸುಗಳಿಗೆ ಎರಡಕ್ಕೂ ಬಳಸ್ಬೋದು. ಅಲ್ಲಿ ನೋಡಿ, ಇಷ್ಟು ಕಳೆಗಳ ಮಧ್ಯದಲ್ಲಿ ಮಾವಿನ ಗಿಡ ಹುಟ್ಟಿದ್ದು ಕಾಣುತ್ತೆ.
ಓ.
ಇದು ಕಳೆದ ವರ್ಷದ ಮಾವಿನ ಓಟೆ ಇದು. ನಾವು ತಿಂದದ್ದನ್ನೆಲ್ಲ ತೋಟದಲ್ಲಿ ಹೀಗೆ ಬಿಸಾಡ್ತೇವೆ, ಬಿಸಾಡಿದೆಲ್ಲವೂ ಸಹ ಬೆಳೀತವೆ. ಹೀಗೆ ಬೆಳೀತಾ ಬರುವಾಗ ಇದೆಯಲ್ಲ, ಆ ಚಿಗುರೆಲೆಗಳೆಲ್ಲ ತರಕಾರಿನೇ.
ಹ್ಮ್
ಅದರಲ್ಲಿ ಪಲ್ಯ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಚಟ್ನಿ ಮಾಡ್ಬೋದು. ಬಲ್ತ ಮೇಲೆ ಹಸುಗೆ. ಆಮೇಲೆ ಪ್ರತಿ ವರ್ಷನೂ ಮೂರು ಸಲ ಚಿಗುರುತ್ತೆ, ಮೂರು ಸಲನೂ ಸಹ ಚಿಗುರಲ್ಲೇ ತರಕಾರಿಯಾಗಿ ಸಿಗುತ್ತೆ. ಮತ್ತೆ ಕೊನೆಗೆ ನಾವು ಮುರಿದಾಗೆ ಮುರಿದಾಗೇನು ಸಹ ಒಂದು ಐದು ಹತ್ತು ವರ್ಷ ಆಗುವಾಗ ಅಲ್ಲಿ ಅದು ಎಷ್ಟು ಕುಳ್ಳಾಗಿ ಆದರೂ ಸಹ ಹೂ ಬಿಡುತ್ತೆ. ಆ ಹೂ ಕೂಡ ತರಕಾರಿನೇ. ಮಾವಿನ ಕಾಯಿಯಾಗಿ ಹಣ್ಣಾಗಿ ತಿನ್ನುವಲ್ಲಿವರೆಗೆ ನಾವು ಕಾಯಬೇಕಾಗಿಲ್ಲ.
ಹ್ಮ್
ಎಷ್ಟು ಹಂತದಲ್ಲಿ ತರಕಾರಿ ಇದೆ ನಮಗೆ ಪ್ರಕೃತಿಯಲ್ಲಿ. ಮತ್ತು ಇಂಥ ಗಿಡಗಳಿದೆಯಲ್ಲ, ಇದ್ದಾಗ ಅದ್ರ ಮೇಲೆ ಅವಲಂಬಿಸುವಾದಂತಹ ಬೇರೆ ಬೇರೆ ರೀತಿಯ ಕೀಟಗಳಿಗೆ ಅದು ಆಹಾರ ಆಗುತ್ತೆ. ನಾವು ಬೆಳೆದ ಬೆಳೆಗೆ ರೋಗ ಬರೋದು ತಪ್ಪುತ್ತೆ.
ಹ್ಮ್
ಅದಿಲ್ಲ ಅಂದ್ರೆ, ಕಳೆಗಳಿಲ್ಲ ಅಂದ್ರೆ, ಯಾವುದು ಕಳೆಗಳ ಮೇಲೆಯೇ ನೇರ ಅವಲಂಬಿಸಿ ಬದುಕಬೇಕಾಗಿತ್ತೋ ಆ ಕೀಟಗಳೆಲ್ಲ ನಾವು ಬೆಳೆ ಬೆಳೆಗಳಿಗೆ ಬರ್ತವೆ. ಅದನ್ನು ನಾವು ಇವತ್ತು ರೋಗ ಸಮಸ್ಯೆ ಅಂತ ಅಂತೀವಿ. ಸಮಸ್ಯೆ ಬಂದಿದ್ದು ಅದರ ಆಹಾರವನ್ನು ನಾಶ ಮಾಡಿದ್ರಿಂದ. ನಾವು ಕೂಲಿಕಾರರನ್ನು ಕಾರ್ಮಿಕರನ್ನು ದುಡಿಸಿ ಕೆಲಸ ಮಾಡಿಸ್ಕೊಳ್ಬೋದು, ಆದರೆ ಅವ್ರಿಗೆ ಸಂಬಳ ಕೊಡಬೇಕಾ ಬೇಡವಾ?
ಹ್ಮ್.
ಪ್ರಕೃತಿಯ ಪರವಾಗಿ ಕೆಲಸ ಮಾಡುವಂತಹ ಇಷ್ಟೊಂದು ರೀತಿಯ ಕೀಟ ಕೀಟಗಳಿಗೆ, ಜೇಡಗಳಿಗೆ, ವಿವಿಧ ಜೀವಿಗಳಿಗೆ ಸಂಬಳ ಕೊಡಲ್ಲ, ಸಂಬಳ ಅಲ್ಲ, ಅದ್ರ ಪಾಲ್ನ ಆಹಾರ ಅದೇ ಹುಡುಕಿ ತಿಂತದೆ, ಅದಕ್ಕೂ ಬಿಡಲ್ಲ ಅಂದ್ರೆ ನಮ್ಮನ್ನು ಯಾರು ಹೇಗೆ ಮೆಚ್ಚೋದಕ್ಕೆ ಸಾಧ್ಯ?